ಸುರೇಶ್ ಸುರೇಶ್ ಪ್ರಿಯಾಂಕ್
ಅಧ್ಯಕ್ಷತೆಯಲ್ಲೇ ಸರ್ಕಾರ ಬಂದಿದ್ದು ಅಂತ, ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದಿದ್ದು ಅನ್ನೋದು ಬಿಟ್ಬಿಟ್ರಿ.
ಸಿಗಲ್ಲ, ಸತ್ರು ಸಿಗಲ್ಲ. ಅಲ್ಲಿ ಏ ಏನು ಬಿಜೆಪಿನ ವೈಜೆಪಿನ ಬಿಜೆಪಿನ ಅದು ತೀರ್ಮಾನ ಮಾಡ್ಕೊಂಡ್ಬಿಡಿ ಫಸ್ಟ್. ನಮ್ದು ಬಿಟ್ಬಿಡಿ, ನಮ್ದು ಪಾಡಿಗೆ ನಮ್ದು ನಡ್ಕೊಂಡು ಹೋಗ್ತದೆ.
ಆಯ್ತು. ಪ್ರಿಯಾಂಕ್ ಪ್ರಿಯಾಂಕ್ ಅವರೇ
ನೀವಲ್ಲಿ ಒದ್ರೂನು ಆಗಲ್ಲ, ಸತ್ರುನು ಆಗಲ್ಲ, ನಿಮ್ ಹೈಕಮಾಂಡ್ ನಿಮ್ ಮಾತು ಕೇಳೋರಲ್ಲ.
ಈಗ
ಈ ಎರಡು ದಿವಸ ಖರ್ಗೆ ಅವ್ರು ಇದ್ದಿದ್ದಿಲ್ಲ, ಸದನ ಚೆನ್ನಾಗಿ ನಡೆದಿತ್ತ.
ಅಲ್ಲ, ನೀವು ಡಿ ಕೆ ಶಿವಕುಮಾರ್ ಪರವಾಗಿ ಬರ್ತೀರೋ
ಇವತ್ತು ಖರ್ಗೆ ಅವ್ರು ಬಂದ್ರು ಮತ್ತೆ ಮುಗೀತು.
ಈಗ
ಅಲ್ಲ ಡಿ
ಆಯ್ತು.
ಕೌನ್ಸಿಲ್ ಹಾಕಿದ್ರಿ ಸರ್, ಈಗ ನಿಮ್ ಮೇಲೆ ಪ್ರೀತಿ ಬಂದದ ಬಂದಿನ ಅಷ್ಟೇ.
ಅಲ್ಲಲ್ಲ ಖರ್ಗೆ ಅವರೇ, ಪ್ರಿಯಾಂಕಾ ಅವರೇ, ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ನಾವು ವಿರೋಧ ಪಕ್ಷವಾಗಿದ್ದೀರಿ, ನೀವು ಆಡಳಿತ ಪಕ್ಷ ಇರುವಂತವ್ರು. ನೀವು ಇವಾಗ ಡೈಲಾಮದಲ್ಲಿ ಇದ್ದೀರಾ. ಈಗ ಡಿ ಕೆ ಶಿವಕುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯನವ್ರ ಕಡೆ ಇರ್ತಾರೋ, ನೀವು ತೀರ್ಮಾನ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ನಾನು ಕಾಂಗ್ರೆಸ್ ಪರವಾಗೇ ಇದ್ದೀವಿ.
ಪ್ರಿಯಾಂಕ್
ನಿಮ್ಮಲ್ಲಿರೋದು ಡಿಲೆಮಾ, ನಮ್ಮಲ್ಲಿ ಯಾವುದೇ ಗೊಂದಲ
ಹಾ ಆ ಅಥವಾ ನಿಮ್ ತಂದೆಯವ್ರನ್ನೇನ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ, ಅದನ್ನು ನೋಡಿ.
ಮನೆ ಒಂದು ನೂರು ಬಾಗಿಲಾಗಿದೆ, ನೂರು ಮೂರು ಅಲ್ಲ ನೂರು.
ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು.
ನೀವ್ ಹೇಳಿ, ನೀವ್ ಹೇಳಿ ಎಲ್ಲ ಈ ಸದನ ಎಲ್ಲ.
ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡ್ದಾಗ ಹೇಗೆ ರಾಮಕೃಷ್ಣ ಹೆಗಡೆ ಅವ್ರು ಬಂದ್ರು, ಹಂಗೇನ ಔಟತ್ತು.
ಇವತ್ತು ನೀವು ಪ್ರತಿಭಟನೆ ಕರೆದ್ರಿ, ಇಪ್ಪತ್ತು ಜನನು ಸೇರಿಲ್ಲ ಅಲ್ಲ ಅಣ್ಣ. ಇವತ್ತು ಪ್ರತಿಭಟನೆ ಕರೆದಾಗ ಎಷ್ಟು ಜನ ಸೇರಿದ್ರಿ ಹೇಳಿ?
ಹುಷಾರಾಗಿರಿ ಶಿವಕುಮಾರ್ ಅವರೇ, ಹುಷಾರಾಗಿರಿ ದಯವಿಟ್ಟು.
ಜನಸಾಗರ ಬಂತು.
ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಬೊಮ್ಮಾಯಿಯವ್ರ ವಿಚಾರ ಬಂದಾಗ, ಜೆ ಎಚ್ ಪಟೇಲ್ ವಿಚಾರ ಬಂದಾಗ ರಾಮಕೃಷ್ಣ ಹೆಗಡೆ ಹೆಂಗ್ ಬಂದ್ರು ಹಂಗಾಗ್ಬೋದು, ಹುಷಾರಾಗಿರಿ. ಆಮೇಲೆ ಈ ಈ Priyank Kharge ಅವ್ರನ್ನ ನಂಬ್ಕೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ, ಹುಷಾರಾಗಿರಿ.
ಈಗ
ತಾವು ಈಲ್ಡ್ ಆದ ಒಂದೇ
ಈಗ
ಒಂದ್ ನಿಮಿಷ ಕೂತ್ಕೊ ಕೂತ್ಕೊಳ್ಳಿ ಪ್ಲೀಸ್, ಆಮೇಲೆ
ಒಂದು ನಿಮಿಷ,
ಉಪ ಚಂದ್ರಪ್ಪ ಅವರು
ಮಾತಾಡೋಂತೆ ಕೂತ್ಕೊಳ್ಳಿ. ಒಂದ್ ನಿಮಿಷ
ತೊಂಬತ್ನಾಲ್ಕು
ಕೂತ್ಕೊಳ್ಳಿ,
ಒಂದ್ ನಿಮಿಷ ಫ್ಲೋ ಹೋಗ್ತದೆ
ಅಲ್ಲ,
ಸಂತಾಪ ನಡೀತದೆ.
ಬಿಡಿ,
ಒಂದು ನಿಮಿಷ.
ಚಂದ್ರಪ್ಪ
ಒಂದ್ ನಿಮಿಷ. ಇಲ್ಲ ಇಲ್ಲ ಇಲ್ಲ
ನೀವು
ಸಂತಾಪ ನಡೀತಾ ಇದೆ.
ಪ್ಲೀಸ್.
ಇಂಡಿಪೆಂಡೆಂಟ್ ಓಟ್ ಹಾಕಿದಂದ್ರಲ್ಲ ದೇವೇಗೌಡರು, ನಮ್ಗೆ ಐದು ಜನಕ್ಕೆ, ನನಗೂ ರೇವಣ್ಣಗೆ
ಆಯ್ತು
ಅದು ಲಾಸ್ಟ್ ಅಲ್ಲಿ ಲಾಸ್ಟ್ ಅಲ್ಲಿ ಅದು
ಮಹಾದೇವಪ್ಪನಿಗೆ ವಿಪ್ ಕೊಟ್ಟಿದ್ರು. ನಾವು ಕೂಡ ಜನತಾದಳದಿಂದ ಗೆದ್ದು ಆರು ಜನ ದೇವೇಗೌಡರು
ಅದು ಲಾಸ್ಟ್
ಆಯ್ತು ಸ
ಎಸ್ ಎಂ ಕೃಷ್ಣ ಅವ್ರಿಗೆ ಓಟ್ ಹಾಕಿದ್ವಿ ಅಂತ ಹೇಳಲಿಕ್ಕೆ ಹೋದೆ.
ಅಲ್ಲಿ ಲಾಸ್ಟ್. ಹೌದಪ್ಪ, ಹೌದು
ಚಂದ್ರಪ್ಪ
ನೀವು
ಹೌದು
ಅವರೇ
ಇಂಡಿಪೆಂಡೆಂಟ್ ಗೆದ್ದಿದ್ರಿ, ನಾವು ಆರು ಜನ ಜನತಾದಳದವ್ರು ಗೆದ್ದವರು. ಎಸ್ ಎಂ ಕೃಷ್ಣ ಸಾಹೇಬ್ರಿಗೆ ಓಟ್ ಹಾಕಿದ ಮೇಲೆ ನೂರ
ಹೌದು.
ಆಯ್ತು
ನಲ್ವತ್ತೊಂದು ಆಗಿದ್ದು, ಕಾಂಗ್ರೆಸ್ ಗೆದ್ದಿದ್ದೆ ಮೂವತ್ನಾಲ್ಕು ಅವತ್ತು.
ಚಂದ್ರಪ್ಪ ಆಯ್ತು, ಮಾಹಿ ಉತ್ತಮ ಮಾಹಿತಿ ಕೊಟ್ಟು ಧನ್ಯವಾದಗಳು.
I know I know ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಇದ್ರು, ನರಸಿಂಹರಾಯರು ಅವ್ರಿಗೆ ಹೇಳಿದ್ರು ಲಾಸ್ಟ್ ಅಲ್ಲಿ ಟಿಕೆಟ್ ಕೊಟ್ಟಾದ್ಮೇಲೆ ಕೊನೆಗೆ ಐದು ಜನ ಇನ್ಕ್ಲೂಡಿಂಗ್ ಜಯಪ್ರಕಾಶ್ ಹೆಗಡೆ, ಹಾ ಜಯ ಜಯಪ್ರಕಾಶ್ ಹೆಗಡೆ ಸೇರಿ ನೀವು ಐದು ಜನ ಇನ್ಕ್ಲೂಡಿಂಗ್ ದೇವೇಗೌಡರು ಓಟು ಬಿತ್ತು. ನನಗೂ ಗೊತ್ತಿದೆ ಅದು, ದೇವೇಗೌಡರು ಓಟೇ ಬಿತ್ತು ನನಗೆ ಹೇಳ್ ನನಗೆ ಗೊತ್ತು.
ಮುಖ್ಯ
I know the accounts. ಎಲ್ಲಿತ್ತು ರೈಸ್ ಸಂಘದವ್ರು ಇತ್ತು, ನೀವು ಹಾಕಿದ್ರಿ, ನಾನು ಇಲ್ಲ ಅಂತ ಹೇಳಲಿಲ್ಲ.
ಈಗ ಈಗ ಉಪಮುಖ್ಯಮಂತ್ರಿ ಅವರೇ, ಈಗ ಈಗ ನಮ್ಮ ಈಗ ಪ್ರತಿಪಕ್ಷದ ನಾಯಕ ಎರಡು ಮೂರು ಪ್ರಶ್ನೆ ನಿಮ್ಮ ಹತ್ರ ಕೇಳಿದ್ದಾರೆ.
ಆ ಈಗ ಚರ್ಚೆ ಬೇಡ ವಿಚಾರ.
ಈಗ ಇಲ್ಲೂ ಉತ್ತರ ಕೊಡಬೇಡಿ, ಅವ್ರು ಮತ್ತೆ ಚೇಂಬರ್ ಕರೆದು ಉತ್ತರ ಕೊಡಿ. ಈಗ ನಾವು ಮುಂದುವರಿಸ ಮುಂದೆ ಹೋಗುವ.
ಆ
ಎರಡು ಮೂರು ಪ್ರಶ್ನೆ ಉಪಮುಖ್ಯಮಂತ್ರಿ ಕೇಳಿದ್ದಾರೆ ನಿಮ್ಮ ಹತ್ರ, ಅದಕ್ಕೆ ಎಲ್ಲಿ ಉತ್ತರ ಕೊಡಬೇಡಿ, ನಿಮ್ಮ ಚೇಂಬರ್ ಕರೆಸಿ ಕೂತ್ಕೊಂಡು ಮತ್ತೆ ಉತ್ತರ ಕೊಟ್ಟರೆ ಸಾಕು ಅವರಿಗೆ.
ನೀವು ಅವ್ರನ್ನ ತಿಕ್ಕಬಾರ್ದು ಸರ್.
ನಾವು ಮುಂದೆ ಹೋಗಿ ಗಾಡಿ ಮುಂದೆ ಹೋಗ್ಲಿ,
ನೀವು
ಇಲ್ಲ ಅಧ್ಯಕ್ಷ,
ಇಲ್ಲೇ ಬಾಕಿ ಇದೆ.
ಈಗ ಅಧ್ಯಕ್ಷ ಇಲ್ಲ, ಅದಕ್ಕೆ ನಾನೇನು ಉತ್ತರ ಕೊಡೋ ಅವಶ್ಯ.
ಮಾನ್ಯ ಉಪಾಧ್ಯಕ್ಷರೇ, ಅವ್ರದ್ದು ಉದ್ದೇಶ ನೀವು ಲಘುನ ಮುಖ್ಯಮಂತ್ರಿ ಆದ್ರೆ ತಾವು ಮಂತ್ರಿ ಆಗ್ತೀರ.
ಆಯ್ತು.
ಅಯ್ಯೋ, ನನಗೆ ಅಸ್ಟ್ರಾಲಜರ್ ಹೇಳಿದ್ದು ಆವತ್ತಿನ
ಅಯ್ಯೋ.
ನಿಮ್ಮ ನೇತೃತ್ವದೊಳಗಡೆ ನಮಗೆ ಮೀಸಲಾತಿ ಸಿಗಲಿ, ನಿಮ್ಮ ನೇತೃತ್ವದೊಳಗಡೆ ನಮ್ಗೆ ಮೀಸಲಾತಿ ಸಿಗಲಿ.
ಕಾಲ. ಒಂದ್ ನಿಮಿಷ ಆಯ್ತಪ್ಪ.
ಅದಕ್ಕೆ ನೀವು ಬೇಗನೆ ಆಚೆ ಕಡೆ ಬನ್ನಿ ಸರ್.
ಈಗ ಆವತ್ತು ಅದೇ ಅಸ್ಟ್ರಾಲಜರು ಎಸ್ ಎಂ ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡ್ಬೇಕಾದ್ರೆ ಅವ್ರು ಗೈಡ್ ಮಾಡಿದ್ರು, ಪಿ ಸಿ ಸಿ ಪ್ರೆಸಿಡೆಂಟ್ ಆಗ್ಬೇಕಾದ್ರು ಗೈಡ್ ಮಾಡಿದ್ರು, ಅವರೇ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ನಾನು ಏನೂ ಇಲ್ಲದೆ ಹೋದಾಗೆ ನನಗೆ ನಾ ಇನ್ನೂ ಮಂತ್ರಿನೇ ಇರಲಿಲ್ಲ, ಎಮ್ ಎಲ್ ಎನೂ ಇರಲಿಲ್ಲ. ನೀನು ಇಷ್ಟು ವರ್ಷ ಎಮ್ ಎಲ್ ಎ ಆಯ್ತೀಯಾ, ತಿರ್ಗಾ ಮಂತ್ರಿನೂ ಆಯ್ತೀಯಾ, ನಿಂಗೆ ಟಿಕೆಟ್ ಸಿಗಲ್ಲ ಅಂತಾನೂ ಹೇಳಿದ್ರು. ನಾನು ಮಂತ್ರಿ ಆಗಿದ್ದಾಗೆ ನಿಂಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು. ಹಾಗೂ ಹೇಳಿದ್ದಾರೆ, ಈ ರಾಜ್ಯದಲ್ಲಿ ನನಗೆ ಯಾವ್ದು ಏನೇನು ಸ್ಥಾನ ಸಿಕ್ಕಿದೆ ಅಂತಾನೂ ಹೇಳಿದ್ದಾರೆ. ನಾನು ಈಗ ಅದನ್ನ ಚರ್ಚೆ ಮಾಡೋಕೆ ನಾನು ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ.